ಸರ್ವರಿಗೂ Ugadi ಹಬ್ಬದ ಶುಭಾಶಯಗಳು. ಈ Ugadi ಹಬ್ಬದ ಮಹತ್ವ ಏನಪ್ಪ ಅಂತಂದ್ರೆ, ಪುರಾಣಗಳ ಪ್ರಕಾರ ಹೇಳ್ಬೇಕಂದ್ರೆ, Ugadi ದಿನದಂದು ಬ್ರಹ್ಮದೇವನು ಬ್ರಹ್ಮಾಂಡವನ್ನು ಸೃಷ್ಟಿಸಕ್ಕೆ ಪ್ರಾರಂಭ ಮಾಡ್ತಾನೆ. ಅದಾದ ಮ್ಯಾಗ ಬ್ರಹ್ಮ ತನಗೆ ಸಮಯ ತಿಳಿಬೇಕು ಅಂಥೇಳಿ ವರ್ಷಗಳನ್ನು, ತಿಂಗಳುಗಳನ್ನು, ದಿನಗಳನ್ನು ಸೃಷ್ಟಿ ಮಾಡ್ತಾನೆ. ಅದಾದ ನಂತರ Ugadi ಸೃಷ್ಟಿಯ Ugadi ದಿನದಂದು ಸೃಷ್ಟಿಯ ಒಂದು ಹುಟ್ಟು ಪ್ರಾರಂಭವಾಕತಿ. ಆ ಒಂದು ಯೋಚನೆ ಇಟ್ಕೊಂಡ ವರ್ಷದ ಮೊದಲ ದಿನ ಅಂಥೇಳಿ ಈ ಒಂದು ಯುಗಾದಿಯನ್ನು ಕರೀತಾರೆ. ಇನ್ನೂ ಒಂದು ಏನು ಹೇಳ್ಬೇಕಂತಂದ್ರೆ, ಇದಕ್ಕೆ ಐತಿಹಾಸಿಕವಾದ ಬಹಳಷ್ಟು ಕತೆಗಳು ಬಂದೋಗ್ಯಾವು. ಆದ್ರೆ ಅವು ಎಷ್ಟೊಂದು ನಿಜಾನೋ ಸುಳ್ಳೋ ಗೊತ್ತಿಲ್ಲ. ಆದ್ರೆ ಈ Ugadi ನಮ್ಮ ಹಬ್ಬ ಹರಿದಿನಗಳ ಆಚರಣೆ ಒಳಗೆ ದೀಪಾವಳಿಯಷ್ಟೇ ಮಹತ್ವ ಈ ಹಬ್ಬಕ್ಕೂ ಐತಿ. ಯುಗ ಅಂತ ಪ್ಲಸ್ ಆದಿ, ಯುಗ ಮತ್ತು ಆದಿ ಅಂತಂದ್ರೆ ಹೊಸ ಯುಗದ ಆರಂಭ ಅಂದಂಗೆ. ಹೊಸ ಯುಗದ ಈ ಆರಂಭದ ಈ ದಿನದಂದು ತಾವೆಲ್ಲರೂ ಸಿಹಿಯನ್ನು ಜಾಸ್ತಿ ಅಪ್ಕೊಂಡು ಕಹಿಯನ್ನು ಕಡಿಮೆ ಪ್ರಮಾಣದೊಳಗೆ ಒಂದು ಇದನ್ನು ಮಾಡ್ಕೊಂಡು ಜೀವನ ಸಾಗಿಸಿದ್ರೆ ಭಾಳಷ್ಟು ಸಂತೋಷವಾಗಿ ಜೀವನ ಕಳಿಬೋದು. ಅದೇ ರೀತಿಯಾಗಿ ಈ ಸುಖ ಮತ್ತು ದುಃಖ, ಸಿಹಿ ಮತ್ತು ಕಹಿ ಇವೇನಿರ್ತಾವಲ್ಲ, ಇವನ್ನ ಶುಚಾಪು ಶುಚಾನು ಮಾಡುವಂಥ ಒಂದು ವ್ಯವಸ್ಥೆಯನ್ನು ನಾವಕ್ಕೆ ನಾವು ಮಾಡ್ಕೋಬೇಕು. ಅಂದ್ರೆ ಕಷ್ಟ ಎಲ್ಲರಿಗೂ ಇರ್ತೈತಿ, ಕಷ್ಟ ಕಳೆದಿಂದ ಮತ್ತೆ ಸುಖ ಬರ್ತೈತಿ. ಯುಗ Ugadi ಕಳೆದರೂ Ugadi ಮರಳಿ ಹೆಂಗೆ ಬರ್ತೈತಿ, ಹಂಗೆ ಕಷ್ಟ ಕಳೆದಿಂದ ಸುಖನೂ ಬರ್ತೈತಿ. ಆ ಒಂದು ಇದರ್ಲಿಂತ್ರ ಇಲ್ಲಪ್ಪ ಇವತ್ತು ಯಾಕೋ ದುಃಖ ಅನಿಸೈತಿ, ದುಃಖ ದುಃಖನ ಸುಖ ಅಂಥೇಳಿ ಎಂಜಾಯ್ ಮಾಡುವಂಥ ಒಂದು ಮಾನಸಿಕ ವಾಗಿ ನಾವು ಗಟ್ಟಿ ಆದೀವಿ ಅಂತಂದ್ರೆ ಎಷ್ಟೇ ದೊಡ್ಡ ನಮಗೆ ಕಹಿ ಘಟನೆ ಆದ್ರೂ ಮರೆತು ಮತ್ತು ಹೊಸ ಜೀವನದ ಸಂತೋಷವಾಗಿ ಕಳೆಯಲಿಕ್ಕೆ ನಮ್ಗೆ ಅನುಕೂಲ ಆಕತಿ. ಆದ್ದರಿಂದ ಸರ್ವರಿಗೂ ಈ Ugadi ಒಳ್ಳೆಯದನ್ನು ಮಾಡಲಿ. ಎಲ್ಲ ಕಹಿ ಘಟನೆಗಳನ್ನು ಮರೆತು ಹೊಸ ಸಂತೋಷ ದಿನಗಳು ಬರಲಿ ಅಂತ ಸೃಷ್ಟಿಕರ್ತನಲ್ಲಿ ನಾ ಬೇಡಿಕೊಂಡು ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂಥೇಳಿ ಬಯಸ್ತೀನಿ.